ಇಂಜಿನಿಯರಿಂಗ್ ಸೀಟ್ಗಳ ಶುಲ್ಕವನ್ನ ಇಳಿಸೋದಕ್ಕೆ, ಅಂದ್ರೆ ಕಡಿತ ಮಾಡೋದಕ್ಕೆ ಪ್ಲಾನ್ಗಳು ನಡೀತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಯಾಕಂದ್ರೆ ಮೆಕ್ಯಾನಿಕಲ್ ಹಾಗೆ ಸಿವಿಲ್ ಕೋರ್ಸ್ಗೆ ಬಾರದ ಬೇಡಿಕೆ ಸಿಗ್ತಾ ಇಲ್ಲ ಮೆಕ್ಯಾನಿಕಲ್ ಅಂಡ್ ಸಿವಿಲ್ ಕೋರ್ಸ್ಗೆ. ಹೀಗಾಗಿ ಇಂಜಿನಿಯರಿಂಗ್ ಸೀಟ್ಗಳ ಶುಲ್ಕವನ್ನ ಇಳಿಸೋದಕ್ಕೆ ಪ್ಲಾನ್ಗಳು ನಡೀತಾ ಇದೆ. ಉನ್ನತ ಶಿಕ್ಷಣ ಇಲಾಖೆಯಿಂದ ಈ ಒಂದು ಮಹತ್ವದ ಚಿಂತನೆ ನಡೀತಾ ಇರುವಂಥದ್ದು. ಸರ್ಕಾರಿ ಹಾಗೂ ಅನುದಾನಿತ ಕಾಲೇಜುಗಳಿಗೆ ಇದು ಅನ್ವಯ ಆಗಲಿದೆ. CET seat ಹಂಚಿಕೆಯೊಳಗೆ ಹೊಸ ಫೀಸ್ ಕಟ್ಟಿ, ಅಂದ್ರೆ ಹೊಸ ಫೀಸ್ ಪಟ್ಟಿ ಕೂಡ ಪ್ರಕಟಗೊಳ್ಳಲಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇನ್ನು ಬೇಡಿಕೆ ಇಲ್ಲದ ಇಂಜಿನಿಯರಿಂಗ್ ಸೀಟ್ಗಳ ಶುಲ್ಕವನ್ನ ಕಡಿಮೆ ಮಾಡೋದಕ್ಕೆ ಈಗ ಚಿಂತನೆಗಳು ಕೂಡ ನಡೀತಾ ಇರುವಂಥದ್ದು. ಬೇಡಿಕೆ ಇಲ್ಲದ ಇಂಜಿನಿಯರಿಂಗ್ ಸೀಟ್ಗಳ ಶುಲ್ಕವನ್ನ ಕಡಿಮೆ ಮಾಡಲು ಪ್ಲಾನ್ಗಳು ನಡೀತಾ ಇದೆ. ಸದ್ಯಕ್ಕೆ ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ ಮರುಜೀವ ನೀಡೋದಕ್ಕೆ ಇಲಾಖೆ ಈ ಮೂಲಕ ಮುಂದಾಗ್ತಾ ಇದೆ. ಉನ್ನತ ಶಿಕ್ಷಣ ಇಲಾಖೆಯಿಂದ ಕೆಲ ಕೋರ್ಸ್ಗಳ ಶುಲ್ಕವನ್ನ ಕಡಿಮೆ ಮಾಡಲು ಚಿಂತನೆ ನಡೀತಾ ಇದ್ದು, ಮೆಕ್ಯಾನಿಕಲ್, ಸಿವಿಲ್ ಸೇರಿದಂತೆ ಹಲವು ಇಂಜಿನಿಯರಿಂಗ್ ಕೋರ್ಸ್ಗಳ ಬೇಡಿಕೆ ಇಳಿಮುಖವಾಗ್ತಾ ಇದೆ. ಹೀಗಾಗಿ ಈಗ ಫೀಸನ್ನ ಕೊಂಚ ಕಡಿಮೆ ಮಾಡೋದಕ್ಕೆ ಪ್ಲಾನ್ಗಳು ನಡೀತಾ ಇದೆ. ಇನ್ನು ಕಳೆದ ವರ್ಷ 3194 ಸೀಟ್ ಮೆಕ್ಯಾನಿಕಲ್ನಲ್ಲಿ ಉಳಿದಿತ್ತಂತೆ, ಅಂದ್ರೆ ಉಳಿಕೆ ಆಗಿತ್ತು. ಹಾಗೆ 2840 ಸೀಟ್ಗಳು ಸಿವಿಲ್ ಹಾಗೂ 1520 ಎಲೆಕ್ಟ್ರಾನಿಕ್ ಸೀಟ್ಗಳು ಉಳಿಕೆ ಆಗಿತ್ತು ಅನ್ನೋದ್ರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಇದನ್ನೆಲ್ಲ ಗಮನಿಸಿದಂತಹ ಶಿಕ್ಷಣ ಇಲಾಖೆ ಈಗ ಇಂಜಿನಿಯರಿಂಗ್ ಸೀಟ್ಗಳ ಶುಲ್ಕವನ್ನ ಇಳಿಸೋದಕ್ಕೆ ಪ್ಲಾನ್ ಅನ್ನ ನಡೆಸ್ತಾ ಇದೆ. ಈ ಪ್ಲಾನ್ ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ ಅಂತಂದ್ರೆ ಶುಲ್ಕ ಎಷ್ಟು ಕಡಿತಗೊಳ್ಳುತ್ತೆ, ಯಾವಾಗ ಅನೌನ್ಸ್ಮೆಂಟ್ ಆಗಲಿದೆ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು.